ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
TATA Ace Mega ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
18 ರೀ.
ಗಾಡಿ ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಪಾರ್ಟ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1,25,000 ರೀ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್.
ಟೈರ್ ಎಲ್ಲ ಚೆನ್ನಾಗೈತೆ?
ಹಾಂ.
ಎಷ್ಟು ಕೊಡ್ತದೆ ಇದು ಮೈಲೇಜು?
ಸಿಟಿ 18 ರೀ.
ಸಿಟಿ 18?
ಹಾಂ.
ಮೆಗಾ ಅಲ್ಲ, ಮೆಗಾ ಎಕ್ಸೆಲ್ ಅಲ್ಲ, ಮೆಗಾ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
1.20 ರೀ.
ಒಂದು 20 ಐತೆ.
ಹಾಂ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಚೆನ್ನಾಗಿದೆ ರೀ.
ರಿಪೇರಿ ಏನು ಬಂದಿಲ್ಲ?
ಏ, ಇಲ್ಲ ರೀ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಸರಿ, ಫುಲ್ ಕಂಡೀಷನ್ ಇದೆ ಸರ್, ನೋಡ್ಲಾಗ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ ಸರ್.
ಟಾರ್ಪಲಿನ್ ಎಲ್ಲ ಹೊಸ್ತದೈತೆ ಈಗ?
ಹಾಂ, ಎಲ್ಲ ವಸ್ತು, ಎಲ್ಲ ವಸ್ತು ಸರ್. ಮೊನ್ನೆ ಮೊನ್ನೆ ಮಾಡ್ಸಿವಿ ಇನ್ಸೂರೆನ್ಸ್ ಪಾಸಿಂಗು ಎಲ್ಲ ವಸ್ತು.
ಎಲ್ಲ ಹೊಸ್ತು ಮಾಡಿಸಿದ್ರು?
ಹಾಂ.
ಇವಾಗ ಗಾಡಿ ಲೊಕೇಶನ್ ಎಲ್ಲಿ?
RR Nagar sir.
RR Nagar?
ಹಾಂ.
ಅಲ್ಲಿ ಲೋಕಲ್?
ಹಾಂ ಸರ್.
RR Nagar local ಅಂದೆ.
ಹ್ಞೂ sir, RR Nagar location sir, Bengaluru.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
30 ರೀ ಎರಡು.
2.30?
ಹಾಂ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ನಿಮ್ಮ ಕಡೆಯಿಂದ ಒಂದು 5-10 ಸಾವಿರ ರೂಪಾಯಿ ಕಮ್ಮಿ ಆಗುತ್ತೆ.
ಒಂದು 5-10 ಬಿಡ್ತೀರಾ?
ಹಾಂ.
ಈಗ ಹೇಳ್ತಿರೋದು ಆರು ಇಲ್ಲ?
ಹಾಂ ರೀ?
ಎರಡು ಎರಡು ಎರಡು.
30 ರೀ.
2.30 ಹೇಳ್ತೀರಾ?
ಹಾಂ.
ಫೈನಲ್ ಎಷ್ಟಕ್ಕೆ ಕೊಡ್ತೀರಾ ಅಂದರೆ ಗಾಡಿ?
ಫೈನಲ್ ಒಂದು 10,000 ಬಿಡ್ತೀನಿ ರೀ.
ಒಂದು 10,000 ಬಿಟ್ಟು ಕೊಡ್ತೀರಾ?
ಹಾಂ.
2000 ಎಷ್ಟು ಮಾಡಲು ಗಾಡಿ?
18 ರೀ.
18 ಮಾಡಲು.
First party.
Documents ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಫ್ರೆಶ್ ಇದೆ.
ಎಲ್ಲ ಫ್ರೆಶ್ ಇದೆಯಾ?
ಹಾಂ ಸರ್.
ಎಲ್ಲ ಫ್ರೆಶ್ ಆಗೈತೆ?
ಲೋನ್ ಗೀನ್ ಏನಿಲ್ಲ ಸರ್.
ಲೋನ್ ಯಾವುದಿಲ್ಲ?
ಹಾಂ, ಲೋನ್ ಪಾನ್ ಏನಿಲ್ಲ ಸರ್.
ಒಂದೆರಡು ಹೊತ್ತು ಫೈನಲ್ ಆಗುತ್ತೆ.
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಸರ್, ಬರಲಿ ಸರ್.
Thank you.